Kannada ಚಿತ್ರರಂಗಕ್ಕೆ ಇವತ್ತೊಂದು ಸುದಿನ ಅಂತ ಹೇಳ್ಬೋದು. ಒಂದು ಕಡೆ ವರಮಹಾಲಕ್ಷ್ಮಿ ಹಬ್ಬ, ಇನ್ನೊಂದು ಕಡೆ ಕನ್ನಡಕ್ಕೆ ಸಾಲು ಸಾಲು ಪ್ರಶಸ್ತಿಗಳು, ರಾಷ್ಟ್ರೀಯ ಪ್ರಶಸ್ತಿಗಳು ಬರ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಕಾಂತಾರ ಸಿನಿಮಾಕ್ಕೆ ಎರಡು ರಾಷ್ಟ್ರೀಯ ಪ್ರಶಸ್ತಿಗಳ ಗರಿ ಬಂದಿರುವಂಥದ್ದು. ಅತ್ಯಂತ ಹೆಚ್ಚು ಮನರಂಜನಾ ಚಿತ್ರ, ಅದೇ ರೀತಿಯಾಗಿ ಅತ್ಯುತ್ತಮ ನಟ ಅನ್ನುವಂಥ ಪ್ರಶಸ್ತಿ ಕೂಡ ಚಿತ್ರ ಗೆದ್ದುಕೊಂಡಿರುವಂಥದ್ದು. ಇದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸ್ವತಃ ರಿಷಬ್ ಶೆಟ್ಟಿಯವರ ಪತ್ನಿ ಹಾಗೂ ಕಾಂತಾರ ಸಿನಿಮಾದ ಕಾಸ್ಟ್ಯೂಮ್ ಡಿಸೈನ್ ಡಿಸೈನರು, ಅದರಲ್ಲಿ ನಟನೆ ಕೂಡ ಮಾಡಿರುವಂಥ ರಿಷಬ್ ಶೆಟ್ಟಿ ಅವರ ಪತ್ನಿ ಪ್ರಗತಿ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಮೊದಲನೇದಾಗಿ ಮೇಡಮ್, ಕಂಗ್ರ್ಯಾಚುಲೇಷನ್ಸ್. ಈ ಮೂಮೆಂಟಲ್ಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
Thank you. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ತುಂಬ ಖುಷಿ ಆಗ್ತದೆ, ತುಂಬ ಪ್ರೌಡ್ ಫೀಲ್ ಆಗ್ತದೆ. ನಾವು ಕೆಲಸ ಮಾಡಿರುವಂಥ ಒಂದು ಸಿನಿಮಾಗೆ ಅವಾರ್ಡ್ ಬಂದಿರೋದು, ರಿಷಬ್ ಅವ್ರಿಗೆ ಬೆಸ್ಟ್ ಆ್ಯಕ್ಟರ್ ಬಂದಿರೋದು, ಬೆಸ್ಟ್ ಸಿನಿಮಾ ಕೂಡ ಬಂದಿದೆ, ತುಂಬಾ ಖುಷಿ ಆಗ್ತಾಯಿದೆ.
ಈಗ ರಿಷಬ್ ಅವರು ಸಾಕಷ್ಟು ಇಂಟರ್ವ್ಯೂಗಳಲ್ಲೂ ಕೂಡ ಹೇಳಿದ್ದಾರೆ, ಕಾಸ್ಟ್ಯೂಮ್ ಡಿಸೈನರ್ ಆಗಿ ಇದ್ರಿ, ಜೊತೆಗೆ ಆ ಮೊಮೆಂಟ್ನಲ್ಲಿ ಸಿನಿಮಾಕ್ಕೆ ವರ್ಕ್ ಮಾಡುವಂಥ ಮೊಮೆಂಟ್ನಲ್ಲಿ ತಾವು ಕ್ಯಾರಿಂಗ್ ಕೂಡ ಆಗಿದೆ ಅನ್ನುವಂಥ ವಿಚಾರ ಹೇಗಿತ್ತು? ಇನ್ನೊಂದ್ಸಲ ರಿಕಾಲ್ ಮಾಡ್ಕೊಳ್ಳೋದಾದ್ರೆ ಆ ಮೊಮೆಂಟನ್ನು.
ತುಂಬ ಚೆನ್ನಾಗಿತ್ತು. ಲೈಕ್ ನಾನು ಎಲ್ ಎರಡೂ ಪ್ರೆಗ್ನೆನ್ಸಿಯಲ್ಲೂ ಕೆಲಸ ಮಾಡಿದ್ದೆ. ಫಸ್ಟ್ ಟೈಮ್ ಚಾರ್ಲಿ ಕೆಲಸ ಮಾಡ್ತಿದ್ದೆ, ಸೆಕೆಂಡ್ ಟೈಮ್ ಕಾಂತಾರದಲ್ಲಿ ವರ್ಕ್ ಮಾಡ್ತಾಯಿದ್ದೆ. ತುಂಬ ಪ್ರೌಡ್ ಫೀಲ್ ಆಗುತ್ತೆ. ಅವಳಿಗೂ ನಾವು ಕಾಂತಾರ ಬೇಬಿ ಅಂತಲೇ ಕರಿತಾ ಇರ್ತೀವಿ. Because ಅಲ್ಲಿ ನಾನು ಶೂಟಿಂಗ್ ಹೋಗಬೇಕಾದ್ರೆ ಕ್ಯಾರಿಯಿಂಗ್ ಅಲ್ಲೇ ಡೆಲಿವರಿ ಆಗಿ ಅದಾದಮೇಲೆ ನಮ್ಮದು ಕ್ಲೈಮ್ಯಾಕ್ಸ್ ಎಲ್ಲ ಶೂಟ್ ಆಗಿರೋದು. ಅವಳು ಹುಟ್ಟಾದಮೇಲೆ ನೆಕ್ಸ್ಟ್ ಸಿಕ್ಸ್ ಮಂತ್ಗೆ ಮೋಸ್ಟ್ಲಿ ಅವಳೇ ಫಸ್ಟ್ ಅನಿಸುತ್ತೆ. ಅವಳು ಪ್ರೆಗ್ನೆನ್ಸಿಯಲ್ಲಿ ಶೂಟಿಂಗ್ ನಡೆದು ಅವಳು ಡೆಲಿವರಿ ಆಗಿ ಸಿಕ್ಸ್ ಮಂತ್ಗೆ ಅವಳು ಆ್ಯಕ್ಟ್ ಮಾಡಿದ್ಲು ಅದರಲ್ಲಿ ಒಂದು ಚಿಕ್ಕ ರೋಲಲ್ಲಿ. ಸೊ ಅದು ತುಂಬ ಖುಷಿ ಇದೆ. ಇವತ್ತು ಆ ಸಿನಿಮಾಗೆ ಅವಾರ್ಡ್ ಬಂದಿದೆ. ನೆಕ್ಸ್ಟ್ ಅದೊಂದು ಮೆಮೊರಿ ಇರುತ್ತಲ್ವ ಯಾವಾಗಲೂ, ಒಂದು ಫಸ್ಟ್ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬಂದಿತ್ತು ಅಂತ ಮಕ್ಕಳಿಗೂ ಕೂಡ.
ಮೇಡಮ್, ಈ ಒಂದು ಇದರಲ್ಲಿ ನೋಡೋದಾದರೆ ಟಫ್ ಕಾಂಪಿಟೇಷನ್ ಇತ್ತು. ಅದರಲ್ಲೂ ಕೂಡ ರಿಷಬ್ ಶೆಟ್ಟರ್ ಇದರಲ್ಲಿ ಮಮ್ಮೂಟಿ ಅವರೆಲ್ಲ ಇದ್ದರು. ಅಂತಹ ಕಲಾವಿದರನ್ನೆಲ್ಲ ಮೀರಿಸಿ ಈ ಥರದೊಂದು ಪ್ರಶಸ್ತಿ ಬಂತು ಅಂತ ಹೇಳುವಾಗ ಯಾವಾಗಿಂದ ಇದು ಗೊತ್ತಿತ್ತು ನಿಮಗೆ, ಈ ಥರದೊಂದು ಪ್ರಶಸ್ತಿಗೆ ಕಾಂಪಿಟೇಷನ್ ಲಿಸ್ಟಲ್ಲಿ ಇದ್ದೀವಿ, ಜೊತೆಗೆ ಪ್ರಶಸ್ತಿ ಬಂದೇ ಬರುತ್ತೆ ಅನ್ನುವಂಥದ್ದು ಯಾವಾಗಿಂದ ಗೊತ್ತಾಯಿತು? ಮತ್ತು ಇವತ್ತು ಎಷ್ಟೊತ್ತಿಗೆ ಹೇಗೆ ಗೊತ್ತಾಯಿತು?
ಆ ಥರ ಏನೂ ಇಲ್ಲ. ಅಂದರೆ ತುಂಬ ದಿನದಿಂದ ಈ ಸೋಷಿಯಲ್ ಮೀಡಿಯಾಲ್ಲಿ ಒಂದೇನು ಡಿಸ್ಕಷನ್ ನಡೀತಿತ್ತಲ್ವ, ಸೊ ಆವಾಗ ಗೊತ್ತಾಯಿತು. ಬಟ್ ಬಂದೇ ಬರುತ್ತೆ ಆ ಥರ ಎಲ್ಲ ಏನೂ ಇರಲಿಲ್ಲ. Because ಇಷ್ಟು ದೊಡ್ಡ ಅವಾರ್ಡ್, ನ್ಯಾಷನಲ್ ಅವಾರ್ಡ್ ಅಂದರೆ ಲೈಕ್ ಎಷ್ಟೊಂದು ಸಿನಿಮಾಗಳಿರುತ್ತೆ ಆ್ಯಂಡ್ ಮಮ್ಮೂಟಿ ಸರ್ ಥರ ದೊಡ್ಡ ದೊಡ್ಡ ಕಲಾವಿದರ ಜೊತೆ ಕಾಂಪಿಟೇಷನ್ಸ್ ಇದ್ದಾಗ ಸೊ ಅಷ್ಟೊಂದು ನಿರೀಕ್ಷೆಲೇನು ಇರಲಿಲ್ಲ. ಲಾಸ್ಟ್ ಟೈಮ್ ಕೂಡ ಸರ್ಕಾರಿಗೂ ಬಂದಿತ್ತು, ಒಂದು ಹೋಪ್ ಇತ್ತು ಇಷ್ಟೊಂದು ಚೆನ್ನಾಗಾಗಿದೆ ಸಿನಿಮಾ ಬರ್ಬೋದು ಅಂತ. ಬಟ್ ಬಂದಾಗ ಅನೌನ್ಸ್ಮೆಂಟ್ ಆದಾಗ ಎಮೋಷ್ನಲ್ ಆದೆ. ತುಂಬ ಖುಷಿ ಆಯಿತು, ತುಂಬ ಪ್ರೌಡ್ ಫೀಲ್ ಆಯಿತು. And we are so blessed. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಲಾಸ್ಟ್ ಟೈಮ್ ಕೂಡ ನಮಗೆ ಸರ್ಕಾರಿಗೆ ಅದು ಹೇಗೆ ಅಂತ ಗೊತ್ತಿಲ್ಲ, ಕೋಇನ್ಸಿಡೆನ್ಸ್ ಅದು, ಸರ್ಕಾರಿಗೆ ಅವಾರ್ಡ್ ಬಂದಾಗ ಕೂಡ ವರಮಹಾಲಕ್ಷ್ಮಿ ಪೂಜೆ ಟೈಮಲ್ಲೇ ಅನೌನ್ಸ್ ಆಯಿತು. ಇವತ್ತು ಕೂಡ ನಾನು ಪೂಜೆ ಪ್ರಿಪ್ರೇಷನಲ್ಲಿದ್ದೆ, ಆವಾಗ ಅನೌನ್ಸ್ಮೆಂಟ್ ಆಯಿತು. ಸೊ ತುಂಬ ಖುಷಿ ಆಯಿತು, ತುಂಬ ಬ್ಲೆಸ್ಡ್ ಅಂತ ಅನ್ನಿಸ್ತದೆ.
ಎಲ್ಲೋ ಒಂದು ಕಡೆ ಇತ್ತೀಚೆಗೆ ಒಂದು ಕನ್ನಡ ಚಿತ್ರರಂಗಕ್ಕೆಲ್ಲ ಒಳಿತಾಗಲಿ ಅಂತ ಹೇಳಿ ಒಂದು ಪೂಜೆ ಮಾಡಿದ್ರು. ಆ ಪೂಜೆ ಬಗ್ಗೆ ಗೊತ್ತಿತ್ತ ಏನೋ, ಈ ಥರ ಒಂದು ಕನ್ನಡ ಚಿತ್ರರಂಗಕ್ಕೆ ಒಳಿತಾಗಲಿ ಅಂತ ಒಂದು ಪೂಜೆ ಮಾಡಿದ್ರು. ಎಲ್ಲೋ ಒಂದು ಕಡೆ ಅದರ ಪ್ರಭಾವ ಕೂಡ ಇರ್ಬೋದು ಅಂತ ಅನ್ಸತ್ತಾ?
ಖಂಡಿತ ಇರ್ಬೋದು. ಯಾಕಂದರೆ ಕನ್ನಡ ಇಂಡಸ್ಟ್ರಿಗೆ ಇದು ಒಂದು ಪ್ರೌಡ್ ಮೂಮೆಂಟ್ ಅಲ್ವಾ.
ಕೆ ಜಿ ಎಫ್ ಬಂದಿದೆ, ಕಾಂತಾರಾಗೆ ಬಂದಿದೆ, ಇಷ್ಟೊಂದು ಕನ್ನಡ ಸಿನಿಮಾಗಳು ನ್ಯಾಷನಲ್ ಲೆವೆಲಲ್ಲಿ ರೆಕಗ್ನೈಸೇಷನ್ ತೊಗೊಳ್ಳೋದಾಗಲಿ ಇಲ್ಲ ಪ್ರಶಸ್ತಿಗಳನ್ನು ತೊಗೊಳ್ಳೋದು ಇಂಡಸ್ಟ್ರಿಗೂ ಒಂದು ತುಂಬ ಒಳ್ಳೆಯ ವಿಷಯ ಅದು. ಸೊ ಅದೇ ಥರ ಇಂಡಸ್ಟ್ರಿಗೂ ಒಳ್ಳೇದಾಗಬೇಕು. ಎಲ್ಲ ಸಿನಿಮಾಗಳು ಬಿಗ್ ಬಜೆಟ್ ಸಿನಿಮಾ ಅಂತ ಅಲ್ಲ, ಯಾಕಂದರೆ ನಾವು ಒಂದು ಪ್ರೊಡಕ್ಷನ್ ಹೌಸ್ ಇದೆ, ತುಂಬ ಚಿಕ್ಕ ಚಿಕ್ಕ ಸಿನಿಮಾಗಳನ್ನು ಮಾಡ್ತೀವಿ, ಸ್ಮಾಲ್ ಸ್ಕೇಲ್ ಸಿನಿಮಾಗಳು. ಆ ಸಿನಿಮಾಗಳನ್ನು ಕೂಡ ಜನರು ಥಿಯೇಟರ್ಗೆ ಬಂದು ನೋಡಬೇಕು, ಚಿಕ್ಕ ಚಿಕ್ಕ ಸಿನಿಮಾಗಳು ಕೂಡ ಗೆಲ್ಲಬೇಕು, ಹೊಸ ತಂಡಗಳು ಗೆಲ್ಲಬೇಕು.
ಈಗ ಹೊಂಬಾಳೆ ಪ್ರೊಡಕ್ಷನ್ಗೆ ಒಟ್ಟಿಗೆ ಆ ಲೆಕ್ಕದಲ್ಲಿ ನಾಲ್ಕು ಪ್ರಶಸ್ತಿ ಬಂದಿದೆ, ರಾಷ್ಟ್ರೀಯ ಪ್ರಶಸ್ತಿ. ಯಶ್ ಅವರು ಕೂಡ ಕಾಲ್ ಮಾಡಿದ್ರಂತೆ, same to same to you ಅಂತನೂ ವಿಶ್ ಮಾಡಿದ್ರು ಅಂತ ಹೇಳ್ತಾ ಇದ್ರು ಶೆಟ್ರು. ನಿಮಗೆ ಯಾರೆಲ್ಲ ಕಾಲ್ ಮಾಡಿದ್ರು ಈ ಮೂಮೆಂಟ್ನಲ್ಲಿ?
ನನಗೆ ತುಂಬ ಜನ ಕಾಲ್ ಮಾಡಿದ್ದಾರೆ, ಬಟ್ ಇವತ್ತು ಕಾಲ್ ಪಿಕ್ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ನಾನು ಪೂಜೆದ ಪ್ರಿಪ್ರೇಷನಲ್ಲಿದ್ದೆ, ಒಂದು ಸ್ವಲ್ಪ ಅದೆಲ್ಲ ಗಡಿಬಿಡಿಯಲ್ಲಿದ್ದೆ. ಮೀಡಿಯಾಯಿಂದನೇ ನನಗೆ almost like fifty sixty calls ಇತ್ತು. I am sorry actually, ಎಲ್ರಿಗೂ ಸಾರಿ ಕೇಳಬೇಕು ಆ್ಯಂಡ್ ಮೀಡಿಯಾ ಅವ್ರಿಗೆ thanks ಕೂಡ ಹೇಳಬೇಕು. ಎಲ್ಲರೂ ನೀವು ಎಷ್ಟು ಖುಷಿ ಪಟ್ರಿ ಅಂದರೆ ನಿಮಗೆ ಅವಾರ್ಡ್ ಬಂದಿರೋ ಥರ ಎಲ್ಲರೂ ಸಂಭ್ರಮಿಸಿದಿರಾ, ಇವತ್ತು ಕಾಲ್ ಮಾಡಿದ್ದೀರಾ, ವಿಶಸ್ ಹೇಳಿದ್ದೀರಾ, ಫ್ಯಾಮಿಲಿ, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರೂ ಕಾಲ್ ಮಾಡ್ತಿದ್ದಾರೆ, ವಿಶಸ್ ಹೇಳ್ತಾ ಇದ್ದಾರೆ. ನಾನು ಎಲ್ರಿಗೂ ನಾಳೆ ಕುತ್ಕೊಂಡು ಕಾಲ್ ಬ್ಯಾಕ್ ಮಾಡಬೇಕು, ಇವಾಗ ದೊಡ್ಡ ಲಿಸ್ಟ್ ಇದೆ. ಇವತ್ತೆಲ್ಲ ಇನ್ನೂ ಪೂಜೆ ನಡೀತಿದೆ, ಪೂಜೆ ಮಧ್ಯಾಹ್ನ ಬಂದು ಇವಾಗ ಬೈಟ್ಸ್ ಕೊಡ್ತಾ ಇದ್ದೀವಿ. ಸೊ ಹಾಗೆ
ಮೇಡಮ್, ಈಗ ಕಾಂತಾರ ಸಿನಿಮಾದಲ್ಲಿ ತಾವು ಆ್ಯಕ್ಟ್ ಕೂಡ ಮಾಡಿದ್ರಿ. ಕಾಂತಾರ ಒನ್ ಬರ್ತಾ ಇದೆ, ನಿರೀಕ್ಷೆ ಹೆಚ್ಚಿಸ್ತಾ ಇದೆ, ಅವಾರ್ಡ್ ಬೇರೆ ಬಂದಿದೆ. ಈ ಸಂದರ್ಭದಲ್ಲಿ ಮತ್ತಷ್ಟು ಒಂದು ನಿಮ್ಮ ಜವಾಬ್ದಾರಿಯನ್ನು ಕೂಡ ಹೆಚ್ಚಿಸಿದೆ ಅಂತ ಹೇಳ್ಬೋದು. ಈ ಮೂಮೆಂಟ್ನಲ್ಲಿ ಕಾಂತಾರ ಒನ್ಗೂ ಕೂಡ ತಾವೇ ಕಾಸ್ಟ್ಯೂಮ್ ಡಿಸೈನ್ ಮಾಡ್ತಾ ಇದ್ದೀರಾ, ಜೊತೆಗೆ ಕಾಂತಾರ ಒನ್ನಲ್ಲೂ ಕೂಡ ತಮ್ಮ ಆ್ಯಕ್ಟಿಂಗನ್ನು ನೋಡ್ಬೋದಾ?
ಆ್ಯಕ್ಟಿಂಗ್ ಇಲ್ಲ ಈ ಸಲ, ತುಂಬ ದೊಡ್ಡ ಸ್ಕೇಲ್ ಆಗಿರೋದ್ರಿಂದ ತುಂಬಾ ಕೆಲಸ ಇದೆ. ಸೊ ಕಾಸ್ಟ್ಯೂಮ್ ಡಿಸೈನಿಂಗ್ ಖಂಡಿತ ಮಾಡ್ತಾ ಇದ್ದೀನಿ, ವರ್ಕ್ ನಡೀತಾ ಇದೆ, ಬಟ್ ಆ್ಯಕ್ಟಿಂಗ್ ಮಾಡ್ತಿಲ್ಲ. ನನಗೆ ಕಿರಣ್ ರಾಜ್ ಅವರು ಯಾವಾಗಲೂ ಹೇಳ್ತಾಯಿದ್ರು, ನಾನು ಚಾರ್ಲಿಗೆ ಕಾಸ್ಟ್ಯೂಮ್ ಮಾಡಬೇಕಾದ್ರೆ ಸರ್ಕಾರಿಗೆ ನ್ಯಾಷನಲ್ ಅವಾರ್ಡ್ ಬಂದಿತ್ತು. ಸೊ ಅವ್ರು ಹೇಳ್ತಾಯಿದ್ರು, ಸೊ ನೀವು ನೋಡಿ ಲಕ್ಕಿ ಚಾಮ್, ರಿಷಬ್ ಸರ್ಗೆ ಅವಾರ್ಡ್ ಬಂದಿದೆ, ಸರ್ಕಾರಿಗೆ ಅವಾರ್ಡ್ ಬಂದಿದೆ, ನೋಡೋಣ ನಮಗೂ ಬರುತ್ತಾ ಅಂದ್ಕೊಂಡು ಹೇಳ್ತಾಯಿದ್ರು. ಲಾಸ್ಟ್ ಇಯರ್ ಚಾರ್ಲಿಗೆ ಬಂತು. ಸೊ ನಾನು ವಿಶ್ ಮಾಡಿದೆ, ಅವಾಗ ಹೇಳ್ತಾಯಿದ್ರು, ನೋಡಿ ನಿಮ್ದು ಹ್ಯಾಟ್ರಿಕ್ ಆಗುತ್ತೆ, ನೆಕ್ಸ್ಟ್ ಇಯರ್ ಕಾಂತಾರಾಗೂ ಬರುತ್ತೆ, ಸೊ ನೆಕ್ಸ್ಟು ನಿಮಗೆ ಹಾಗೆ ಟೈಟಲ್ ಕೊಡೋಣ, ನೀವು ಕೆಲಸ ಮಾಡಿರೋ ಸಿನಿಮಾಗೆಲ್ಲ ನ್ಯಾಷನಲ್ ಅವಾರ್ಡ್ ಬರುತ್ತೆ ಅಂತ ಹೇಳಿ ಅಂತ ಗಮ್ಮತ್ತು ಮಾಡ್ತಾಯಿದ್ರು. ಸೊ ಖುಷಿ ಆಗ್ತಿದೆ. ಲೈಕ್ ತ್ರೀ ಸಿನಿಮಾಸ್ ನಾನು ನನಗೆ ಪರ್ಸ್ನಲಿ ತೊಗೊಂಡ್ರೆ ನಾನು ಕೆಲಸ ಮಾಡಿರುವಂಥ ಮೂರನೇ ಸಿನಿಮಾ ಇದು ನ್ಯಾಷನಲ್ ಅವಾರ್ಡ್ ಬರ್ತಿರೋದು. ತುಂಬ ಖುಷಿ ಆಗ್ತಿದೆ, ತುಂಬಾ ಖುಷಿ ಆಗ್ತದೆ.
ಈ ಕಾಂತಾರ ಒನ್ ಬಿಟ್ಟು ಬೇರೆ ಯಾವ್ದು ಮಾಡ್ತಾ ಇದ್ದೀರಾ? ಡಿಮಾಂಡ್ ಜಾಸ್ತಿ ಆಗುತ್ತೆ ಮೇಡಮ್ ನಿಮಗೆ.
ಸದ್ಯ ಯಾವುದೂ ಮಾಡ್ತಿಲ್ಲ. ಕಾಂತಾರ ತುಂಬ ದೊಡ್ಡ ಜವಾಬ್ದಾರಿ, ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ. ಸೊ ಆ ಕೆಲಸಗಳನ್ನು ಸರಿಯಾಗಿ ಮಾಡ್ಕೊಂಡು ಹೋಗ್ಬೇಕು ಇವಾಗ. ಆದ್ದರಿಂದ ಬೇರೆ ಯಾವ ಸಿನಿಮಾನೂ ಸದ್ಯಕ್ಕೆ ಮಾಡ್ತಾಯಿಲ್ಲ, ಮುಂದಿನ ದಿನಗಳಲ್ಲಿ ಖಂಡಿತ ಮಾಡ್ತೀನಿ.
ಮೋಸ್ಟ್ಲಿ ಈ ಇಂಟರ್ವ್ಯೂ ನೋಡಿದ್ಮೇಲೆ ನಿಮಗೆ ಇನ್ನಷ್ಟು ಆಫರ್ ಬರ್ಬೋದು.
ಖುಷಿ ಆಗುತ್ತೆ, ಎಲ್ಲರ ಜೊತೆಗೂ ಕೆಲಸ ಮಾಡಬೇಕಂತ ಆಸೆನೂ ಇದೆ.
ಕೆಲಸ ಮಾಡೋದೇ ಒಂದು ತುಂಬ ಖುಷಿ ವಿಷಯ. ಸೆಟ್ಟಲ್ಲಿರೋದಾಗಲಿ, ಕಾಸ್ಟ್ಯೂಮ್ಸ್ ತರೋದಾಗಲಿ, ವರ್ಕ್ ಮಾಡೋದಾಗಲಿ, ಅದು ಬೇರೆಯೇ ಎಕ್ಸ್ಪೀರಿಯನ್ಸ್. ಆ್ಯಂಡ್ ಇವಾಗ ಲಾಸ್ಟ್ ಟೈಮೆಲ್ಲ ನಾನು ಕ್ಯಾರಿಂಗ್ ಇದ್ದಿದ್ದರಿಂದ ಎವ್ರಿ ಡೇ ಸೆಟ್ಟಿಗೆ ಹೋಗೋದಕ್ಕಾಗ್ತಿರ್ಲಿಲ್ಲ. ಇವಾಗ ಎವ್ರಿ ಡೇ ನಾನು ಸೆಟ್ಟಲ್ಲಿ ಇರ್ತೀನಿ. ತುಂಬಾ ಖುಷಿ ಕೊಡ್ತಿದೆ ಅದು, ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ ಆ ಥರದ್ದು ಎಕ್ಸ್ಪೀರಿಯನ್ಸ್.
ಕಾಂತಾರ ಒನ್ ಸಂಪೂರ್ಣ ಎಷ್ಟು ಶೂಟಿಂಗ್ ಪರ್ಸೆಂಟ್, ಎಷ್ಟು ಪರ್ಸೆಂಟ್ ಮುಗಿದಿದೆ ಮೇಡಮ್?
ಇದನ್ನು ನೀವು ಸರ್ಗೆ ಕೇಳಬೇಕು, ಇಲ್ಲ ಪ್ರೊಡಕ್ಷನ್ ಹೌಸ್ಗೆ ಕೇಳಬೇಕು.
ಓಕೆ, ಈಗ ನಾವು ಸಾಕಷ್ಟು ಸಲ ಈ ಥರದ ಕಳೆದ ಬಾರಿಯೂ ಕೂಡ ಕಾಂತಾರದ ಸಕ್ಸಸ್ ನಂತರ ಸಾಕಷ್ಟು ಸಲ ದೈವದ ಕೋಲಗಳಿಗೆಲ್ಲ ಹೋಗಿದ್ರು ಕಾಂತಾರ ಸರ್, ನೀವು ನೀವು ಕೂಡ ಹೋಗಿದ್ರಿ, ರಿಷಬ್ ಸರ್ ಕೂಡ ಹೋಗಿದ್ರು. ಈಗ ಮುಂದೆ ಯಾವಾಗ ಆ ಥರದ ಯಾವುದಾದ್ರು ವಿಸಿಟ್ ಇಟ್ಕೊಂಡಿದ್ದೀರಾ, ಹೋಗ್ತಾ ಇದ್ದೀರಾ? ಈಗ ಅವಾರ್ಡ್ ಬಂದಿರೋದ್ರಿಂದಾಗಿ ಸ್ಪೆಷಲ್ ಆಗಿ ಏನಾದರೂ?
ಇಲ್ಲ, ಅಂದರೆ ಸಿನಿಮಾ ಅಂತ ಅಲ್ಲ, ಅದಕ್ಕೆ ಮುಂಚೆನೂ ನಾವು ಹೋಗ್ತಾ ಇದ್ವಿ, ಪೂಜೆಗಳನ್ನು ಮಾಡ್ತಿದ್ವಿ. ಯಾವಾಗಲೂ ಜಾಸ್ತಿ ನಮ್ಮದೊಂದು ದೇವಸ್ಥಾನಗಳ ಟ್ರಿಪ್ ಇರ್ತಾನೆ ಇತ್ತು. ಈ ಸಲಿನೂ ಇವಾಗ ಮ ಎಲ್ಲ ಕಡೆ ದೇವಸ್ಥಾನದೆಲ್ಲ ಪೂಜೆಗಳೆಲ್ಲ ಮುಗಿಸಿ, ದೈವಕ್ಕೆಲ್ಲ ಪೂಜೆಗಳೆಲ್ಲ ಕೊಟ್ಬಿಟ್ಟು ಇವಾಗ ಸಿನಿಮಾ ಶೂಟಿಂಗ್ ನಡೀತಿದೆ. ಇವಾಗ ಅವಾರ್ಡ್ ಬಂದಿದೆ, ಇವಾಗ ಇನ್ನೊಂದು ಸಲ ಎಲ್ಲ ಪೂಜೆಗಳನ್ನೆಲ್ಲ ಮಾಡ್ತೀವಿ.
ಕೊನೆಯದಾಗಿ ರಿಷಬ್ ಸರ್ ದೈವಕ್ಕೆ ಮತ್ತೆ ಅಪ್ಪು ಸರ್ಗೆ ಇದನ್ನು ಅವಾರ್ಡನ್ನು ಅರ್ಪಿಸಿದ್ದಾರೆ, ತಾವು ಯಾರಿಗೆ ಅರ್ಪಣೆ ಮಾಡಲಿಕ್ಕೆ ಇಷ್ಟಪಡ್ತೀರಾ?
ಖಂಡಿತ ದೈವಾರಾಧಕರಿಗೆ, ಅಪ್ಪು ಸರ್ಗೆ, ಕನ್ನಡ ಜನತೆಗೆ, ಮೀಡಿಯಾ ಅವ್ರಿಗೆ ಎಲ್ರಿಗೂ ಅರ್ಪಿಸೋದಕ್ಕೆ ಇಷ್ಟಪಡ್ತೀನಿ. ರಿಷಬ್ ಸಕ್ಸಸ್ನ ಯಾರೆಲ್ಲ ಸೆಲೆಬ್ರೇಟ್ ಮಾಡ್ತಾರೆ ಅವ್ರೆಲ್ರಿಗೂ ಈ ಅವಾರ್ಡ್ನ ಅರ್ಪಿಸ್ತೀನಿ.
Thank you so much madam ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ. ಸದ್ಯಕ್ಕೆ ಇವಿಷ್ಟು ಪ್ರಗತಿ ಶೆಟ್ಟಿಯವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಶ್ರೀನಿವಾಸ್ ಜೊತೆ ಸ್ವಸ್ತಿಕಾ ನ್ಯಾಡಿ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.